ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಹಿಂದಿನ ಸಂಚಿಕೆಯಲ್ಲಿ ನಾನು ಪ್ರಸಿದ್ಧ ಒಬ್ಬ ಮುಸ್ಲಿಂ ನಾಯಕ ಮೊಹಮ್ಮದ್ ಅಲಿ ಅಂಥೇಳಿ ಖಿಲಾಫತ್ ಚಳುವಳಿಯಲ್ಲಿ ಭಾಗವಹಿಸಿ ಕೊನೆಗೆ ಪಾಪ ಅದರಲ್ಲಿ ಅವನು ನಿಷ್ಕ್ರಿಯನಾಗಿ ನಿಷ್ಫಲನಾಗಿ ಕೊನೆಗೆ ಪ್ಯಾಲೆಸ್ಟೀನ್ಗೆ ಹೋಗಿ ಅಲ್ಲಿ ಜೆರೂಸಲೇಮ್ನಲ್ಲಿ ಪಾಪ ಅವನು ಮರಣ ಹೊಂದ್ತಾನೆ. ಅವನ ಬಗ್ಗೆ ಎಲ್ಲ ನಾನು ಮಾತಾಡಿದ್ದೀನಿ. ಸೊ ಇಂದಿನ ಸಂಚಿಕೆಯಲ್ಲಿ ನಾನು ಇನ್ನೊಬ್ಬ ಮುಸ್ಲಿಂ ನೇತಾ ಫಜ್ಲೂಲ್ ಹಕ್ ಅಂತ ಅವನ ಹೆಸರು, ಅವನ ಬಗ್ಗೆ ನಾನು ಮಾತಾಡೋದಿದ್ದೇನೆ. ಈ ಫಜ್ಲೂಲ್ ಹಕ್ ಅನ್ನೋನು ಬೆಂಗಾಲಿ ಮುಸ್ಲಿಂ. ಇಲ್ಲಿಯವರೆಗೆ ನಾನು ಮಾತಾಡಿದ ಮೂರು ಜನರ ಪೈಕಿ ಅವರೆಲ್ಲ ಅರೇಬಿಯಾದಿಂದ ಬಂದವರು, ಪರ್ಷಿಯಾದಿಂದ ಬಂದವರು ಆಗಿದ್ದರು. ಇವನು ಹಿಂದೂಸ್ತಾನದವನೇ, ನಮ್ಮ ದೇಶದವನೇ ಆದ, ಆದರೆ ಬೆಂಗಾಲ್ನಲ್ಲಿ ಬೆಳೆಸಿದವನು, ಬೆಂಗಾಲಿ ಮಾತೃಭಾಷೆ ಇತ್ತು ಅವನಿಗೆ, ಬೆಂಗಾಲಿ ಮುಸ್ಲಿಂ ಆಗಿದ್ದವನು. ಇವನು 1873ರಲ್ಲಿ ಜನಿಸ್ತಾನೆ. ಎಲ್ಲಿ ಅಂದರೆ ಬಾಂಗ್ಲಾದೇಶದ ಬಾರಿಸಾಲ್ ಜಿಲ್ಲೆಯ ಸಾತೂರಿಯಾ ಹಳ್ಳಿಯಲ್ಲಿ ಜನ್ಮ ತಾಳ್ತಾನೆ. ಇವನು ಒಬ್ಬ ಎಲ್ಲ ಮುಸ್ಲಿಂ ಥರನೇ ನಾನು ಉದಾರವಾದಿ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಬರ್ತಾನೆ. ಆದರೆ ಅವನು ಎಷ್ಟು ಉದಾರವಾದಿ ಅಂದರೆ ಅವನ ಮಾತಿನಲ್ಲಿ ಹೇಳೋದಾದರೆ, ಹಿಂದೂ ಮತ್ತು ಮುಸ್ಲಿಮರು ಒಗ್ಗಟ್ಟಾಗಿ ನಿಲ್ಲಬೇಕು ಮತ್ತು ಪ್ರತಿಯೊಂದು ಸಂವಿಧಾನಕ ಮತ್ತು ಶಾಸನಬದ್ಧ ಸಾಧನೆಗಳ ಮೂಲಕ ಆಡಳಿತ ವರ್ಗಾವಣೆಯನ್ನು ಪ್ರಜಾಪ್ರಭುತ್ವದೆಡೆಗೆ ಸಾಧಿಸಬೇಕು. ಭಾರತದ ಮುಸ್ಲಿಮರು ಮತ್ತು ಹಿಂದೂಗಳು ಜಗಳವಾಡುವುದಕ್ಕೆ ಮತ್ತು ಒಬ್ಬರಿಗೊಬ್ಬರು ಕತ್ತು ಕಡಿಯುವುದರಲ್ಲೇ ಬದುಕಿರುತ್ತಾರೆ ಎಂದು ಕೆಲವರು ತಿಳಿದಿರ್ತಾರೆ. ಭಾರತದ ಭವಿಷ್ಯ ಅಧೋಗತಿ ಎಂದು ಹೇಳುತ್ತಾರೆ. ಆದರೆ ಇಲ್ಲೇ ಕುಳಿತಿದ್ದ ಪಕ್ಕದಲ್ಲೇ ಒಂದು ಭಾಷಣ ಮಾಡ್ತಿರುವಾಗ ಪಕ್ಕದಲ್ಲಿ ಹಿಂದೂಗಳು ಕೂತಿರ್ತಾರೆ. ಅಲ್ಲಿ ಇವನು ಹೇಳ್ತಾನೆ, ಇಲ್ಲಿ ನನ್ನ ಬಲತುದಿಯಲ್ಲಿ ಕುಳಿತಿರುವ ಹಿಂದೂಗಳ ಬಳಿ ಮುಸ್ಲಿಂ ಆಗಿರುವವರು ಕುಳಿತಿರ್ತಾರೆ. ಈ ಹಿಂದೂ ಮುಸ್ಲಿಮರ ಐಕ್ಯತೆ ನಮ್ಮ ಸಮಾನ ತಾಯಿನಾಡನ್ನ ಒಳಿತದಲ್ಲಿ ದೇವರ ಕೈವಾಡವಿದೆ ಎಂದು ಹೇಳಬಹುದು ಅಂತೇಳಿ ಇದು ಇಂಥ ಉದಾತ್ತವಾದ ನಿಲುವನ್ನು ಹೊತ್ತುಕೊಂಡ ಈ ಮನುಷ್ಯ ಕೊನೆಗೆ ಒಬ್ಬ ಅಪ್ಪಟ ಮುಸ್ಲಿಂವಾದಿಯಾಗಿ, ಇಸ್ಲಾಂವಾದಿಯಾಗಿ, ಒಬ್ಬ ಮೂಲಭೂತ ಮುಸ್ಲಿಂ ಆಗಿ ಹೊರಹೊಮ್ಮತಾನೆ ಅವನು.
ಈ ಫಜ್ಲೂಲ್ ಅವನ ತಂದೆ ಒಬ್ಬ ಬುದ್ಧಿವಂತ ಆಗಿರ್ತಾನೆ, ವಜೀತ್ ಅಂತ ಅವನ ಹೆಸರು. ಮಗನಿಗೆ ವಿದ್ಯಾಭ್ಯಾಸ ಕೊಡ್ತಾನೆ ಅವನು, ಕೊಡಿಸ್ತಾನೆ ಅವನು. ಸೊ ಅವನು ಬುದ್ಧಿವಂತರಾದ್ರಿಂದ ಅವನು ಪದವೀಧರ ಆಗ್ತಾನೆ, ಕಾನೂನು ಪದವಿ ಗಳಿಸ್ತಾನೆ. ಕಲ್ಕತ್ತಾ ನಗರಕ್ಕೆ ಬರ್ತಾನೆ. ಅಲ್ಲಿ ಪ್ರಸಿದ್ಧ ವಕೀಲ ಸರ್ ಅಶುತೋಷ್ ಮುಖರ್ಜಿ ಅಂತ ಇರ್ತಾರಲ್ಲ, ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅಂತ ಎಲ್ಲರೂ ಹೆಸರು ಕೇಳಿರ್ಬೋದು, ಅವನ ತಂದೆಯವರು. ಅವನು ಬಳಿ ವಕೀಲಿ ವೃತ್ತಿ ಅವನು ಶುರು ಮಾಡ್ತಾನೆ. ಆದರೆ 1901ರಲ್ಲಿ ಅವ್ರ ತಂದೆ ಸತ್ತೋಗ್ತಾರೆ. ಕೊನೆಗೆ ವಾಪಸ್ ಕಲ್ಕತ್ತಾದಿಂದ ಅವ್ನು ಹೋಗ್ಬೇಕಾಗ್ಬರ್ತದೆ, ತಂದೆಗೆ ಆಸ್ತಿ ಗೀಸ್ತಿ ಎಲ್ಲ ನೋಡ್ಕೊಳ್ಳೋಕ್ಕೆ ಎಲ್ಲ ಮಾಡೋಕ್ಕೆ. ಸೊ ಅಲ್ಲಿ ಹೋಗ್ತಾನೆ. ಸೊ ಅಷ್ಟರೊಳಗೆ ಅಲ್ಲಿ ಹೋಗಿ ವಿದ್ಯಾರ್ಥಿಗಳಿಗೆ ಪಾಠ ಹೇಳ್ಕೊಡೋದು ಎಲ್ಲ ಮಾಡಿ ಅಲ್ಲಿಯ ನಗರಸಭೆಯ ಸದಸ್ಯನೂ ಆಗ್ಬಿಡ್ತಾನೆ. ಅಷ್ಟರೊಳಗೆ ಒಂದು ಖುರ್ಷಿದ್ ಬೇಗಂ ಅಂತ ಹೇಳಿ ಒಬ್ಬ ಐಶ್ವರ್ಯವಂತಳ ಮಗಳನ್ನು ಲಗ್ನ ಆಗಿ ಹೆಣ್ಣು ಮಕ್ಕಳ ತಂದೆಯೂ ಆಗ್ತಾನೆ ಅವನು. ಖುರ್ಷಿದ್ ಬೇಗಂ ಸಹೋದರ ಸೈಯದ್ ಹುಸೈನ್ ಮೋತಿಲಾಲ್ ನೆಹರೂರ ಆಪ್ತ ಕಾರ್ಯದರ್ಶಿಯಾಗಿ ದುಡಿತಾನೆ. ಇವನು ಇನ್ನೊಂದೇನು ಅಂದರೆ, ಇವನಿಗೆ ಬಹುಭಾಷಾ ಪ್ರವೀಣತೆ ಇತ್ತು. ಇವನಿಗೆ ಅರಾಬಿಕ್ ಬರ್ತಾಯಿತ್ತು, ಪರ್ಷಿಯನ್ ಬರ್ತಾ ಇತ್ತು, ಉರ್ದು ಬರ್ತಾ ಇತ್ತು, ಇಂಗ್ಲೀಷು ಮತ್ತು ಮಾತೃಭಾಷೆ ಬೆಂಗಾಲಿ, ಅದು ಕೂಡ ಪ್ರೌಢಿಮೆ ಗಳಿಸ್ಬಿಟ್ಟಿರ್ತಾನೆ ಅವನು. ಸೊ ಉತ್ತಮ ಭಾಷಣಕಾರ ಆಗಿ ಬೆಳೆದು ಬಿಡ್ತಾನೆ ಮುಂದೆ. ಅವನು ತನ್ನ ಗಂಭೀರ ಗಟ್ಟಿಯಾದ ಧ್ವನಿಯ ಮುಖಾಂತರ ಛಂದೋಬದ್ಧವಾಗಿ ಭಾಷಣ ಮಾಡೋ ಕಲೆಯನ್ನು ಕರಗತ ಮಾಡ್ಕೊಂಡಿದ್ದಂತೆ. ಸೊ ಬಂಗಾಳದ ಇಬ್ಬಾಗಕ್ಕೆ ಕರೆ ನೀಡಿ ತನ್ನ ಪ್ರಸಿದ್ಧಿಯನ್ನು ಇಮ್ಮಿಡಿಸ್ಕೊಂಡ. ಅವಾಗ ಬಂಗಾಳನ ಇಬ್ಬಾಗ ಮಾಡಬೇಕು ಅಂತ ಹೇಳಿ, ಯಾಕಂದರೆ ಈಸ್ಟ್ ಬೆಂಗಾಲ್ ಅಂತ ಏನು ಹೇಳ್ತೀವಿ, ಪೂರ್ವ ಬಂಗಾಳ, ಅಲ್ಲಿ ಮುಸ್ಲಿಂ ಪ್ರಾಬಲ್ಯ ಜಾಸ್ತಿ ಇತ್ತು, ಜನಸಂಖ್ಯೆ ಜಾಸ್ತಿ ಇತ್ತು. ಈ ವೆಸ್ಟ್ ಬೆಂಗಾಲ್ ಅಂತ ಏನು ಹೇಳ್ತೀವೋ ಅಲ್ಲಿ ಹಿಂದೂಗಳು ಜಾಸ್ತಿ ಇತ್ತು. ಸೊ ಅವರೆಲ್ಲ ನಮಗೆ ಪ್ರತ್ಯೇಕತೆ ಆವಾಗಲೇ ಶುರು ಮಾಡಿಬಿಡ್ತಾರೆ, ಅವರು ಗಲಾಟೆ ಮಾಡ್ತಾರೆ. ಆವಾಗ ಢಾಕಾದಲ್ಲಿ ಒಬ್ಬ ನವಾಬ ಇರ್ತಾನೆ, ಅವನ ಹೆಸರು ಸಲೀಮುಲ್ಲಾ ಅಂತ. ಅವನು ಬೆಂಗಾಳನ್ನು ವಿಭಾಗ ಮಾಡಬೇಕು ಅಂತ ಕರೆ ನೀಡ್ತಾನೆ. ಸೊ ಹೊಸ ಪ್ರಾಂತ್ಯವನ್ನು ಸ್ಥಾಪಿಸಿ ಢಾಕಾ ನಗರವನ್ನು ಅದರ ರಾಜಧಾನಿಯಾಗಿ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೆ ಬ್ರಿಟಿಷ್ ಸರ್ಕಾರ ಕೂಡ ಅವರ ಬೇಡಿಕೆಯನ್ನು ನಂಬ್ತಾರೆ, ನಮ್ಮನ್ನ ಪ್ರೋತ್ಸಾಹ ಕೊಡ್ತಾರೆ, ಮಾಡ್ತಾರೆ, ಅವ್ರು ಆಯಿತು ಅಂತ ಹೇಳ್ತಾರೆ, ಅವ್ರು ಇಬ್ಬಾಗ ಮಾಡಾಕ್ಬಿಡ್ತಾರೆ. ಅದು ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ಆದರೆ ವಿಭಾಗ ಮಾಡುವಾಗ ಅಸ್ಸಾಂ ರಾಜ್ಯನೂ ಸೇರಿಸ್ಬಿಡ್ತಾರೆ. ಸೊ ಅದೇನಾಗುತ್ತೆ, ಹಿಂದೂಗಳಿಗೆಲ್ಲ ಒಂದು ಎಚ್ಚರಿಕೆ ಗಂಟೆ ಆಗ್ತದೆ, ಅವರೆಲ್ಲ ಹೆದರಿ ಬಿಡ್ತಾರೆ, ಇದು ಏನಪ್ಪ, ಇದು ಒಂದು ಮುಸ್ಲಿಂ ರಾಜ್ಯ ಆಗೋಗ್ಬಿಡುತ್ತೆ, ಇದು ಆಗಬಾರ್ದು ಅಂಥೇಳಿ ಅವರು ಚಳುವಳಿ ಶುರು ಮಾಡ್ತಾರೆ. ಆ ಚಳುವಳಿಯಲ್ಲಿ ತುಂಬ ಜನ ಭಾಗವಹಿಸ್ತಾರೆ. ಅವಾಗ ಏನಾಗುತ್ತೆ, ಆ ವಿದ್ಯಾರ್ಥಿಗಳು ಎಸ್ಪೆಷಲಿ ಕಲ್ಕತ್ತಾದಲ್ಲಿ ವಿದ್ಯಾರ್ಥಿಗಳೆಲ್ಲ ಭಾಗವಹಿಸ್ಬಿಟ್ಟು ಅದು ಕೊನೆಗೆ ಬ್ರಿಟಿಷ್ ಸರ್ಕಾರ ಹಿಂತೆಗೆದುಕೊಳ್ತದೆ, ಆ ವಿಭಾಗನ ತೆಗೆದು ಬಿಡ್ತದೆ, ಒಟ್ಟಾಗೆ ಉಳಿತದೆ ಅದು. ಅಷ್ಟರಲ್ಲಿ ಏನಾಗುತ್ತೆ, ಇಲ್ಲಿ ಇದೇ ಢಾಕಾ ನಗರದಲ್ಲಿ 1906ರಲ್ಲಿ ಮುಸ್ಲಿಂ ಲೀಗ್ ಸ್ಥಾಪನೆ ಮಾಡ್ತದೆ. ಆ ಸಂವಿಧಾನ ಬರೀಲಿಕ್ಕೆ ಇದೇ ಹಕ್ಕಿದಾನಲ್ಲ, ಅವನಿಗೆ ಹೇಳ್ತಾರೆ, ನೀನು ಬರೆಯಪ್ಪ, ನೀನು ವಕೀಲಾಗಿದ್ದೀಯ, ಅಷ್ಟಾದ್ರೂ ಬುದ್ಧಿವಂತ, ಎಲ್ಲ ಭಾಷೆ ಗೊತ್ತಿದೆ ನಿನಗೆ, ಇದಕ್ಕೊಂದು ಕಾನ್ಸ್ಟಿಟ್ಯೂಷನ್, ಮುಸ್ಲಿಂ ಲೀಗ್ ಕಾನ್ಸ್ಟಿಟ್ಯೂಷನ್ ಏನಿದೆ ಅದು ನೀನು ಬರೀ ಅಂತ ಹೇಳ್ತಾರೆ. ಸೊ ಅಲ್ಲಿಂದ ಅವನ ರಾಜಕೀಯ ಅವನ ಜೀವನ ಸ್ಥಾಪನೆ ಆಗುತ್ತೆ ಅಂತ ಹೇಳ್ತಾರೆ.
ಬ್ರಿಟಿಷ್ ಸರ್ಕಾರ ಅವನಿಗೆ ನ್ಯಾಯಾಧೀಶನಾಗಿ ಅವನಿಗೆ ಒಂದು ನೌಕರಿ ನೀಡ್ಬಿಡುತ್ತೆ. ಸೊ ಬ್ರಿಟಿಷ್ ಸರ್ಕಾರದ ನ್ಯಾಯಾಧೀಶ ಆದಾಗ ಮುಸ್ಲಿಂ ಲೀಗ್ ತ್ಯಜಿಸಲೇಬೇಕಾಗ್ತದೆ, ಪಾಲಿಟಿಕ್ಸ್ ಇಳಿಲಿಕ್ಕೆ ಆಗಲ್ಲ ಅವನಿಗೆ, ನ್ಯಾಯಾಧೀಶನಾಗಿ ದುಡಿಯೋಕೆ ಶುರು ಮಾಡ್ತಾನೆ ಅವಾಗ. 1911ರಲ್ಲಿ ಭಾಗ ಎರಡು ಭಾಗ ಆಗಿದ್ದನ್ನ ಒಗ್ಗೂಡ್ಸಾಕ್ಬಿಡುತ್ತೆ. ಆವಾಗ ಬ್ರಿಟಿಷ್ ಮುಸ್ಲಿಮ್ರು ಏನ ಮಾಡ್ತಾರೆ, ಅರ್ರೆ ಇದೇನಪ್ಪ ಇವರು ಬಂಗಾಳಿ ಮುಸ್ಲಿಮ್ರೆಲ್ಲ ಬ್ರಿಟಿಷರ ವಿರುದ್ಧ ಗಲಾಟೆ ಶುರು ಮಾಡ್ಬಿಡ್ತಾರೆ. ಒಗ್ಗಟ್ಟು ಇಬ್ಬಾಗ ಆದಾಗ ಬಂಗಾಳಿ ಮುಸ್ಲಿಮ್ಸ್ ಎಲ್ಲ ಗಲಾಟೆ ಮಾಡ್ತಾರೆ, ಏ ಇಬ್ಬಾಗ ಹಾಕ್ಕೊಡ್ದು ಅಂತ. ಅದಾಯ್ತು ಅಂತ ಅವರ ಹೇಳಿಕೆಗೆ ಅವರ ಬೇಡಿಕೆಗೆ ಮಣಿಸ್ಬಿಟ್ಟು ಬ್ರಿಟಿಷ್ ಗೌರ್ಮೆಂಟ್ ಏನ್ ಮಾಡ್ತಾರೆ, ಇಬ್ಬಾಗ ಅಂತ ತೆಗೆದು ಬಿಡ್ತಾರೆ, ಒಂದೇ ಒಂದು ಬೆಂಗಾಲ ಅಂತ ಮಾಡ್ತಾರೆ. ಅದನ್ನ ಅಪೋಸ್ ಮಾಡ್ತಾರೆ ಯಾರೋ ಮುಸ್ಲಿಮ್ಸು. ತಿರ್ಗಾ ಮತ್ತೆ ಅವರು ಅಪೋಸ್ ಮಾಡ್ತಾರೆ, ಇದು ತಪ್ಪಿದು, ನಾವು ಇಬ್ಬಾಗ ಆಗ್ಬೇಕು ಹಾಗೆ ಅಂತೇಳಿ. ಸೊ ಇದು ಒಂದು ಆಗ್ಲೇನೆ ದೇಶದ ವಿಭಜನೆಗೆ ಇದೊಂದು ದಾರಿ ಮಾಡಿಕೊಡ್ತು ಅಂತ ಹೇಳಲಾಗಿದೆ. ಸೊ ಈ ರಾಜಕೀಯದ ಕ್ಷೇತ್ರದಲ್ಲಿ ಇವನು ದಾಪುಗಾಲು ಹಾಕ್ತಾನಲ್ಲ ನಮ್ಮ ಹಕ್ಕು. 1913ರಲ್ಲಿ ಆ ಬೆಂಗಾಳದ ಸಭೆಯ ಚುನಾವಣೆಯಲ್ಲಿ ಮುಸ್ಲಿಂ ಲೀಗ್ ಅಭ್ಯರ್ಥಿಯಾಗಿ ಆರಿಸ್ಬಿಡ್ತಾನೆ. ಅವನು ಮುಸ್ಲಿಂ ಲೀಗ್ನಲ್ಲಿ ಒಂದು ಕಾರ್ಯದರ್ಶಿಯಾಗಿಯೂ ಕೂಡ ಕೆಲಸ ಮಾಡ್ತಾನೆ. ಸೊ ಆ ಲೀಗ್ನ ಅಧ್ಯಕ್ಷ ಸಮೀಲ ಅಂತ ಇರ್ತಾನಲ್ಲ, ಅವನು 1921ರಲ್ಲಿ ಮರಣಿಸ್ತಾನೆ. ಆವಾಗ ಹಕ್ ಅವನ ಸ್ಥಾನ ಪಡಿತಾನೆ. ಬ್ರಿಟಿಷರ ಮುಸ್ಲಿಂ ವಿರೋಧಿ ಎಲ್ಲಾನು ಖಂಡಿಸ್ತಾನೆ ಅವನು. ಎಲ್ಲ ಭಾಷಣದಲ್ಲಿ ಬ್ರಿಟಿಷರ ವಿರುದ್ಧ ತುಂಬ ಮಾತಾಡ್ತಾನೆ, ತುಂಬ ಅವನ ಭಾಷಣ ಚತುರ ಭಾಷಣಕಾರ ಆಗಿರ್ತಾನಲ್ಲ. ಸೊ ಹಾಗಾಗಿ ಅವನು ಜನರ ಮನ್ನಣೆ, ಜನರನ್ನ ಆಕರ್ಷಣೆ ಮಾಡ್ತಾನೆ. ತುಂಬಾನೇ ಇದು ಅವನಿಗೆ ಒಳ್ಳೆ ಸಿಕ್ಬಿಡುತ್ತೆ, ಅವನಿಗೆ ಮನ್ನಣೆ ಸಿಕ್ಬಿಡುತ್ತೆ. ಸೊ ಈ ಮಧ್ಯದಲ್ಲಿ ಎಲ್ಲರಿಗೂ ಗೊತ್ತಿದ್ದಂಗೆ 1916ರಲ್ಲಿ ತಿಲಕ್ರು ಮತ್ತೆ ಕಾಂಗ್ರೆಸ್ನವರು ಅವರೆಲ್ಲ ಸೇರ್ಕೊಂಡ್ಬಿಟ್ಟು ಲೀಗು ಮತ್ತೆ ಅದು ಅದೇ ಮೊದಲನೇ ಒಂದು ಹಂತ ದೇಶ ಇಬ್ಬಾಗ ಆಗ್ಲಿಕ್ಕೆ ಕಾರಣ ಅಂತಂದ್ರೆ ಮೀಸಲಾತಿ. ಅವರು ಕಾಂಗ್ರೆಸ್ನವರು ಮೀಸಲಾತಿ ಕೊಡಬೇಕು ಅಂತ ಒಪ್ತಾರೆ, ಲೀಗ್ ಕೂಡ ಒಪ್ತದೆ. ಅವರಿಬ್ಬರು ಸೇರ್ಕೊಂಡ್ಬಿಟ್ಟು ಲಕ್ನೋನಲ್ಲಿ ಸೇರ್ಕೊಂಡು ಒಂದು ಒಪ್ಪಂದ ಮಾಡ್ಕೋತಾರೆ. ಅದು ಗೊತ್ತಿದೆ, ಅದು ಎಲ್ಲರಿಗೂ ಗೊತ್ತಿದೆ, ಫೇಮಸ್ ಅದು ಲಕ್ನೋ ಒಪ್ಪಂದ ಅಂತ. ಅಂದ್ರೆ ಏನು, ಹಿಂದೂಗಳು ಮತ್ತು ಇರೋ ಪ್ರಾಂತ್ಯಗಳಲ್ಲಿ ಮುಸ್ಲಿಮರಿಗೆ ಪ್ರಾಮುಖ್ಯತೆ ಕೊಡಬೇಕು, ಮತ್ತೆ ಪ್ರತ್ಯೇಕ ಚುನಾವಣಾ ಸಮುದಾಯದ ಹಕ್ಕು ನೀಡಿ ಬಹುಸಂಖ್ಯಾತ ಮುಸ್ಲಿಂ ಪ್ರಾಂತ್ಯಗಳಾದ ಪಂಜಾಬ್ ಮತ್ತು ಬಂಗಾಳದಲ್ಲಿ ಹಿಂದೂ ಮತ್ತು ಸಿಖ್ಖರಿಗೆ ಪ್ರಾಮುಖ್ಯತೆ ನೀಡಬೇಕಾಗಿತ್ತು ಅಂತ ಅದು ಇದಾಗಿತ್ತು. ಆ ಥರ ಒಂದು ಒಂದು ಮಾಡ್ಕೊಂಡಿರ್ತಾರೆ ಒಪ್ಪಂದ. ಅದು ಲಕ್ನೋ ಒಪ್ಪಂದ ಅಂತಾನೆ ಪ್ರಸಿದ್ಧಿ ಪಡೆದಿರ್ತದೆ. ಈ ಹಕ್ ಮಹಾಶಯ, ಈ ನಾನು ಅದು ಇಲ್ಲ ಹಿಂದೂಗಳೇ ಮುಸ್ಲಿಮು ಪ್ರತ್ಯೇಕತೆ ಬೇಡ, ನಾವೆಲ್ಲ ರಾಷ್ಟ್ರೀಯವಾದಿಗಳು, ನಾವು ಒಗ್ಗಟ್ಟಾಗೆ ಹೋರಾಡೋಣ, ಯಾತಕ್ಕೆ ಬೇಕು ಹಾಗೆ ಹೀಗೆ ಅಂತ ಇಲ್ಲಿಂದ ಶುರುವಾಗ್ತದೆ. ಅವನು ಸಾಯೋ ತನಕ ಇಬ್ಬಂದಿ ಅವನು ಆಷಾಢಭೂತಿಯಾಗಿ ಮೆರೆದು ಬಿಡ್ತಾನೆ ಅವನು. ಒಂದ್ ಕಡೆ ರಾಷ್ಟ್ರೀಯತೆ, ಇನ್ನೊಂದ್ ಕಡೆ ಮತೀಯತೆ, ಇನ್ನೊಂದ್ ಕಡೆ ಧರ್ಮಾಂಧತೆ, ಎಲ್ಲಾ ತರ he had all sorts of faces. ಒಂದೇ ಒಂದು ಫೇಸ್ ಇರಲಿಲ್ಲ ಅವನಿಗೆ. ಈ ತರ ಮುಂದುವರಿತಾನೆ ಕೊನೆ ತನಕ ಅವನು ಇದೇ ರೀತಿ ಮುಂದ್ಕೊಂಡು ಹೋಗ್ತಾನೆ ಅವನು. ನಾನು ಬಹಳ ಬಹಳ ನಾನು ಬಡವರ ಪರವಾಗಿ ನಾನು ಕೆಲಸ ಮಾಡ್ತೀನಿ. ಯಾಕಂದ್ರೆ ಅಲ್ಲಿ ಏನಾಗಿರ್ತದೆ, ಮುಸ್ಲಿಮ್ಸ್ ಎಲ್ಲ ಅಲ್ಲಿ ಬಡ ಮುಸ್ಲಿಮ್ಸರು ಅವರೆಲ್ಲ ಕೂಲಿಕಾರರಾಗಿ ರೈತಾಪಿ ಜೀವನ ಮಾಡ್ತಾ ಇದ್ರು. ರೈತರೆಲ್ಲ ಅವರು ಮುಸ್ಲಿಮ್ಸರಾಗಿದ್ರು. ಈ ಜಮೀನ್ದಾರರೆಲ್ಲ ಹಿಂದೂಗಳಾಗಿದ್ರು. ಅದೊಂದು ಆಶ್ಚರ್ಯವಾದ ಸಂಗತಿ. ಅವರೆಲ್ಲ ಜಮೀನ್ದಾರ್ ಅಂದ್ರೆ ಬ್ರಿಟಿಷ್ನವ್ರು ಏನ್ ಮಾಡ್ಬಿಟ್ರು, ಜಮೀನ್ದಾರಿ ಪದ್ಧತಿನ ತಂದಾಗ ಕಾಣಿಕೆನ ವಸೂಲು ಮಾಡೋಕ್ಕೆ ಜಮೀನ್ದಾರರಿಗೆ ಪವರ್ ಕೊಟ್ಬಿಟ್ಟಿರ್ತಾರೆ. ನೋಡಪ್ಪ, ಇಷ್ಟು ಜಮೀನು ನಿಮ್ಗೆ ಕೊಟ್ಬಿಡ್ತೀನಿ, ನೀವು ಜಮೀನ್ದಾರ ಆಗಿರಿ, ನಿಮ್ಗೆಲ್ಲ ಈ ಜಮೀನು ಒಡೆತನ ಕೊಡದೇನೋ ನೀವು ಜಮೀನ್ದಾರರು, ನೀವು ಇಷ್ಟು ಜಮೀನಿಗೆ ನೀವು ಕಪ್ಪ ಎಲ್ಲ ರೈತರಿಂದ ತಕೊಂಡು ನಮಗೆ ಕೊಡ್ಬೇಕಷ್ಟೇ. ಅದು ನಿಮ್ಮ ಇದು ಅಂದ್ರೆ ಕಲೆಕ್ಟರ್ ತರ ಅಂತ ಹೇಳ್ತಾರೆ, ಇಂಗ್ಲೀಷ್ ಕಲೆಕ್ಟರ್ ಅಂತ ಹೇಳ್ತಾರಲ್ಲ, ಆ ಕಲೆಕ್ಟರ್ ಕೆಲಸ ಈ ಜಮೀನ್ದಾರ್ ಮಾಡ್ತಾ ಇದ್ರು. ಈ ಜಮೀನ್ದಾರರೆಲ್ಲ ಮೋಸ್ಟ್ಲಿ ಎಲ್ಲ ಹಿಂದೂಗಳು ಯಾಕಾಗಿದ್ರು ಅಂದ್ರೆ, ಹಿಂದೂಗಳು ಸ್ವಾಭಾವಿಕವಾಗಿ ಅವ್ರು ಓದಿರ್ತಿದ್ರು, ಸ್ವಲ್ಪ ಬದುಕು, ಸ್ವಲ್ಪ ನ್ಯಾಯವಂತರಾಗಿದ್ರು. ಅವ್ರಿಗೆ ಅವ್ರು ಈ ಪಟ್ಟ ಕೊಟ್ಬಿಟ್ರು, ಅವರು ಜಮೀನ್ದಾರರಿಗೆ ಪಟ್ಟ ಕೊಟ್ಬಿಟ್ರು ಬ್ರಿಟಿಷ್ನವರು. ಸೊ ಅಲ್ಲಿಂದ ಇವ್ರೇನ್ ಮಾಡಿದ್ರು, ಜಮೀನ್ದಾರ್ ಕೂಡ ಕೊಡ್ಲೇಬೇಕಲ್ಲ, ಇಷ್ಟು ಅಂತ ನಿಗದಿ ಮಾಡಿದ್ಮೇಲೆ ಕಂದಾಯ ಕೊಡ್ಲೇಬೇಕು ಬ್ರಿಟಿಷ್ನವ್ರಿಗೆ. ಇವ್ರು ಬಡದವ್ರು, ಇವ್ರ ಎಷ್ಟು ಅಂತ ಕಿತ್ಕೊಳಕ್ಕಾಗತ್ತೆ, ಎಷ್ಟು ಅಂತ ಕೊಡುತ್ತೆ. ಆವಾಗ ಅಲ್ಲಿ ಘರ್ಷಣೆ ಸ್ಟಾರ್ಟ್ ಆಗ್ತದೆ. ಸಾಹೇಬ ಏನ್ ಮಾಡ್ಬಿಡ್ತಾನೆ, ಇದು ನಾನು ಈಗ ಇವ್ರು ಬರೀ ಇವ್ರಿಬ್ಬರು ನಂಬ್ಕೊಂಡ್ರೆ ಸರಿ ಇಲ್ಲ, ಬಂಗಾಳದಲ್ಲೇ ನಾನೇ ಸಪ್ರೇಟಾಗಿ ಒಂದು ಪ್ರತ್ಯೇಕವಾದ ಪಕ್ಷ ಕಟ್ಕೋಬೇಕು. ಅದು ಹೇಗೆ ಅಂತಂದ್ರೆ ಬಡ ಮುಸ್ಲಿಂ ರೈತಾಪಿ ಜನಗಳಿಗೆ ಹೆಲ್ಪ್ ಮಾಡೋ ಥರ ಜಮೀನ್ದಾರಿ ಪದ್ಧತಿನ ಓಡಿಸ್ಬೇಕು, ನಾವೇ ಜಮೀನ್ದಾರ ಆಗ್ಬೇಕು. 1917ರಲ್ಲಿ ಕಲ್ಕತ್ತಾ ಕೃಷಿ ಸಂಘ ಅಂತ ಮಾಡ್ಕೋತಾನೆ, ಅದು ಮುಂದೆ ಕೃಷಿಕ ಸಮಾಜ ಅಂತ ಮಾಡ್ಕೋತಾನೆ. ಸೊ ಕೃಷಿಕರಿಗೋಸ್ಕರ ಅವನು ಹೋರಾಟ ನಡೆಸ್ತಾನೆ. 1930ರಲ್ಲಿ ಅವನು ಬಲಿಷ್ಠ ಆಗ್ಬಿಡ್ತಾನೆ. ಅವನಿಗೆ ಎಲೆಕ್ಷನ್ ಆಗಲ್ಲಿ ಅವನು ಗೆದ್ಬಿಡ್ತಾನೆ. ಕೊನೆಗೆ ಕಾಂಗ್ರೆಸ್ ಪಾರ್ಟಿಯಿಂದ ಮುಸ್ಲಿಂ ಲೀಗಿಂದ ಇದು ತಗೊಂಡು ಅವನು ಚೀಫ್ ಮಿನಿಸ್ಟರ್ ಅಥವಾ ಪ್ರಧಾನಿ ಅಂತ ಹೇಳ್ತಾರೆ, ಅವನು ಆಗ್ಬಿಡ್ತಾನೆ. ಸೊ ಇದು ಬ್ರಿಟಿಷ್ನವ್ರಿಗೂ ಸ್ವಲ್ಪ ಅವನ ಬಗ್ಗೆ ಓ ಇವನು ಒಬ್ಬನ ರಾಜಕೀಯ ಇದು, ಇವನಿಗೂ ಸ್ವಲ್ಪ ನಾವು ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳಿ ಅವನಿಗೆ 1930ರಲ್ಲಿ ದುಂಡು ಮೇಜಿನ ಸಮಾರಂಭ ಸಭೆ ಅಂತ ಕರೀತಾರಲ್ಲ, ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಂತ ಲಂಡನ್ನಲ್ಲಿ ಇವನು ಕರೀತಾರೆ. ಸೊ ಇವನು ಹೋಗ್ತಾನೆ, ಅಲ್ಲಿ ಹೋಗ್ಬಿಟ್ಟು ಬಂಗಾಳದ ಪರವಾಗಿ ಮಾತಾಡ್ತಾನೆ ಅವನು. ಭಾರತದ ಪರವಾಗಿ ಏನ್ ಮಾತಾಡೋದಿಲ್ಲ, ಬಂಗಾಳದ ಪರವಾಗಿ ಮಾತಾಡ್ತಾನೆ. ಗೋಸಂಬಿಯಾಗೆ ಮೆರೆದು ಬಿಡ್ತಾನೆ ಅವನು. ಮುಂದೆ ಕೂಡ ಅದೇ ತರ ಮಾಡ್ತಾನೆ ಅವನು. ಸೊ ಇದು ಅಲ್ಲಿ ಹೋಗ್ಬಿಟ್ಟು ನಾವೆಲ್ಲ ರಾಷ್ಟ್ರೀಯ ಮುಸ್ಲಿಮ್ಸ್ ನಾವು, ಆದ್ರೆ ಬಂಗಾಳದ ಬಗ್ಗೆ ನಾ ಮಾತಾಡ್ತೀನಿ ಅಂತ ಹೇಳಿ ಬಂಗಾಳ ಮುಸ್ಲಿಂ ಪರವಾಗಿ ಮಾತಾಡ್ತಾನೆ ಅವನು. ಅದೊಂದು ವಿಪರ್ಯಾಸ.
ಈಗ ಸಾಂದರ್ಭಿಕವಾಗಿ ಹೇಳೋದಾದ್ರೆ, ಹಿಂದೂ ಸಾಮ್ರಾಜ್ಯದಿಂದ ಮುಸ್ಲಿಂ ಸಾಮ್ರಾಜ್ಯಕ್ಕೆ ಬೆಂಗಾಳ ಪರಿವರ್ತನೆ ಆಗಿ ಆಳ್ವಿಕೆ ತಗೊಳ್ತಲ್ಲ, ಪರಿವರ್ತನೆ ಆಯ್ತಲ್ಲ, ಆವಾಗಲಿಂದ ಯಾವಾಗ ಮುಸ್ಲಿಮರು ಅಧಿಕಾರ ತಗೊಂಡ್ರು ಬಂಗಾಳದಲ್ಲಿ, ಅಲ್ಲಿ ಅವರೇನು ಮಾಡಿದ ಕೆಲಸ ಅಂದರೆ, ಅವರೆಲ್ಲ ಈಗಲೂ ಅದೇ ನಡೀತಿದೆ, ಅವಾಗಲಿಂದಲೇ ಅದು ಸ್ಟಾರ್ಟ್ ಆಗ್ತಿದೆ. ಕೆಳವರ್ಗದವರು, ಅಸ್ಪೃಶ್ಯರು, ಅನಕ್ಷರರು, ಕೂಲಿ ಕಾರ್ಮಿಕರು, ನೇಯ್ಗೆಯವರು, ಸಣ್ಣ ಪುಟ್ಟ ವ್ಯಾಪಾರಿಗಳು, ಬೆಸ್ತರು ಇತ್ಯಾದಿ ಕೆಳಜಾತಿಯ ವರ್ಗದವರು ಹಲವಾರು ಕಾರಣದಿಂದ ಅಲ್ಲ, ಹಲವಾರು ಕಾರಣದಿಂದ ಮತಾಂತರ ಅದು ಎಲ್ಲ ಕಾರಣದಿಂದ ಇವತ್ತಿಗೂ ನಡೀತದೆ. ಆವಾಗಲೇ ಮಾಡಾಕ್ಬಿಟ್ರು ಅವರು, ಅವ್ರನ್ನೆಲ್ಲ ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡಾಕ್ಬಿಟ್ರು. ಸೊ ಆವಾಗ ಪ್ರದೇಶದ ಅರ್ಧದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅವರೇ ಕಾಣಿಸ್ಕೊಳ್ತಾರೆ. ಇವತ್ತಿಗೂ ಅಲ್ಲಿ ಅದೇ ಪ್ರಾಬ್ಲಮ್ ಇದೆ. 1937ರಲ್ಲಿ ಚುನಾವಣೆ ನಡೀತದೆ. ಚುನಾವಣೆ ನಡೆದಾಗ ಒಂದು ಹೊಸ ಪಕ್ಷ ಅವನು ಸ್ಟಾರ್ಟ್ ಮಾಡ್ತಾನೆ, ಕೃಷಿಕ ಪ್ರಜಾಪಕ್ಷ ಅಂತ ಕರೀತಾನೆ ಅವನು. ಅದು ಅದೇನಾಗುತ್ತೆ, ಮುಸ್ಲಿಂ ಲೀಗ್ ಈ ಜಿನ್ನಾ ಸ್ಟಾರ್ಟ್ ಮಾಡಿ ಜಿನ್ನಾದ ಅದಕ್ಕೆ ಅವನು ಬೆಂಬಲ ಕೊಟ್ಕೊಂಡು ಜಿನ್ನಾ ಎಲ್ಲರನ್ನೂ ಎಲ್ಲ ಮುಸ್ಲಿಮ್ಸ್ನು ಸೇರಿಸ್ಕೊಂಡು ಪ್ರತ್ಯೇಕ ಪಕ್ಷ ಬೇಡಪ್ಪ, ನೀನು ಬೆಂಗಾಲಿ ಮುಸ್ಲಿಂ ಆದ್ರೂ ಕೂಡ ನೀನು ನಮ್ಮ ಜೊತೆಗೆ ಸೇರ್ಕೋಬೇಕು ಅಂತ ಎಷ್ಟೋ ಟ್ರೈ ಮಾಡ್ತಾನೆ. ಆದರೆ ಇವನು ಮಾಡೋದಿಲ್ಲ, ಇಲ್ಲ ಇಲ್ಲ ನಾನು ನನ್ನ ಪಕ್ಷ ಬಿಟ್ಟು ಬರೋದಿಲ್ಲ, ಹಾಗೇ ಬರ್ತಾನೆ. ಅದು ಏನಾಗುತ್ತೆ, ಇವನಿಗೆ ಕೋಪ ಬಂದ್ಬಿಡುತ್ತದೆ. ಅರೆ ಇವನು ಮುಸ್ಲಿಂ ಆಗಿ ಇವನು ನನ್ನ ಜೊತೆ ಸೇರಿದೆ, ಇವನು ಏನೋ ಹೊಸ ಪಕ್ಷ ಕಟ್ಕೊಂಡು ಒದ್ದಾಡ್ತಾ ಇದ್ದಾನಲ್ಲ, ನಾವು ನಮ್ಮ ಗುರಿನೇ ತಪ್ಪಿಸ್ಬಿಡ್ತಾ ಇದ್ದಾನಲ್ಲ ಇವನು ಅಂತೇಳಿ ಅವನ್ನ ಹೊರಗಾಕ್ತಾನೆ. ಹೊರಗಾಕ್ಬಿಟ್ಟು ಅವನು ಅವ್ರಿಬ್ರಿಗೂ ಜಗಳ ಆಗುತ್ತೆ, ಅವ್ನು ಹೊರಗಾಕ್ಬಿಡ್ತಾನೆ ಅಲ್ಲಿಂದ, ಮುಸ್ಲಿಂ ಲೀಗಿಂದ. ಇವನು ಪರಾಗಿಲ್ಲ ಅಂತ ಹೇಳ್ತಾನೆ. ಅವಾಗ ಇನ್ನೊಬ್ಬ ಬರ್ತಾನೆ ಅಲ್ಲಿ, ಬೆಂಗಾಲಿಯವನ ನಿಜಾಮುದ್ದೀನ್ ಅಂತ ಒಬ್ಬ ಬರ್ತಾನೆ. ಅವನು ಕೂಡ ಅವನು ಇವನ್ ಮಾತು ಕೇಳುತ್ತಾನೆ, ಯಾರ್ದು ಜಿನ್ನಾ ಮಾತು ಕೇಳ್ತಾನೆ. ಅವರು ಸಪ್ರೇಟ್ ಸಪ್ರೇಟ್ ಪಕ್ಷದ ಏನೇನೇ ಇದ್ರು ಸೊ ಅವ್ರನ್ನೆಲ್ಲ ಬಿಟ್ಬಿಟ್ಟು ಮುಸ್ಲಿಂ ಲೀಗಿಗೆ ಸೇರ್ಕೊಂಡ್ಬಿಡ್ತಾರೆ ಅವರು. ಸೊ ಆದ್ರೆ ಜಿನ್ನಾ ಮಾತು ಇವನು ಬಿಡದೇನೆ ತನ್ನ ಪಕ್ಷ ಬಡ ಸಣ್ಣ ಮುಸ್ಲಿಂ ಹಿಡುವಳಿದಾರರ ಪಕ್ಷವಾಗಿತ್ತು ಅಂತೇಳಿ ನಾನು ಸಪ್ರೇಟಾಗಿ ಇರ್ತೀನಿ, ನಿನ್ನ ಪಕ್ಷಕ್ಕೆ ನಾ ಸೇರಲ್ಲ ಅಂತ ಹೇಳಿ ಅವನು ಶುರು ಮಾಡ್ತಾನೆ. 1937 ಚುನಾವಣೆಯಲ್ಲಿ ಏನಾಗ್ಬಿಡ್ತದೆ, ಯಾರೂ ಸರಿಯಾಗಿ ಗೆಲ್ಲಕ್ಕಾಗೋದಿಲ್ಲ. 250ರ ಸಭೆಯಲ್ಲಿ, ಅಂದರೆ ಬೆಂಗಾಲ್ ಪ್ರೊವಿನ್ಷಿಯಲ್ ಸಭೆ ಇದರ ಎಲೆಕ್ಷನ್ನಲ್ಲಿ 250 ಸಭೆಗೆ ಕಾಂಗ್ರೆಸ್ 60 ಸ್ಥಾನ, ಮುಸ್ಲಿಂ ಲೀಗ್ 40, ಹಕ್ಕನ ಪಕ್ಷ 35 ಮಾತ್ರ ಗೆದ್ದಿದ್ವು. ಸ್ವತಂತ್ರರು ಉಳಿದ ಸ್ಥಾನ ಗೆದ್ದರು. ಸೊ ಈಗ ಯಾವುದೇ ಪಕ್ಷ ಬಹುಮತ ಸಿಗ್ಲಿಲ್ಲ. ಹೀಗಾಗಿ ಎಲ್ಲರೂ ತಿರ್ಗಾನು ಒಂದು ಸರ್ಕಾರ ಸ್ಥಾಪನೆ ಮಾಡ್ಬೇಕಾದ್ರೆ ಒಟ್ಟಿಗೆ ಬರಲೇಬೇಕಾಗ್ತದೆ. ಅವಾಗ ಹಕ್ ಏನು ಮಾಡ್ತಾನೆ, ನೋಡಪ್ಪ ನಾನು ಪ್ರಧಾನಿ ಆಗ್ತೀನಿ ಅಂದರೆ ಚೀಫ್ ಮಿನಿಸ್ಟ್ರು, ಪ್ರೈಮ್ ಮಿನಿಸ್ಟ್ರು ಏನೋ ಆಗ್ತೀನಿ ನಾನು, ನನಗೆ ಆದರೆ ನಾನು ನಿಮಗೆ ನನ್ನ ಪಕ್ಷದಿಂದ ನಿಮಗೆ ಬೆಂಬಲ ಕೊಡ್ತೀನಿ ಅಂತಾನೆ. ಸೊ ಕಾಂಗ್ರೆಸ್ಸು ಜಿನ್ನಾ ಜೊತೆ ಸೇರಕ್ಕೆ ಇಷ್ಟ ಇರಲ್ಲ, ಅವರು ಇಲ್ಲ ಇಲ್ಲ ನಾನು ಜಿನ್ನಾ ಜೊತೆ ಸೇರೋದಿಲ್ಲ, ನಾನು ಬರೋದಿಲ್ಲ ಅಂತ ಹೇಳ್ತಾನೆ. ಆವಾಗ ಜಿನ್ನಾ ವಾಪಸ್ ಬರ್ತಾನೆ, ಒಪ್ತಾನೆ. ಇವನು ಓಡಿಸ್ಬಿಟ್ಟಿದ್ದವನು ವಾಪಸ್ ಬರ್ತಾನೆ. ಆಯ್ತಪ್ಪ ನಾನು ನಿನಗೆ ಸಪೋರ್ಟ್ ಕೊಡ್ತೀನಿ, ನೀನೇ ಪ್ರೈಮ್ ಮಿನಿಸ್ಟರ್ ಆಗು. ಕಾಂಗ್ರೆಸ್ ಹೊರಗೆ ಬಿದ್ದುಬಿಡುತ್ತೆ, ಸೇರೋದಿಲ್ಲ. ಅದು ಒಂದು ತಪ್ಪಾಗೋತು ಅಂತ ಹೇಳ್ಬೋದು. ಕಾಂಗ್ರೆಸ್ಗೆ ಯಾವಾಗ ಅಧಿಕಾರ ಸಿಗೋದಿಲ್ವೋ ಮುಸ್ಲಿಂ ಲೀಗ್ ಬರ್ತದೆ. ಮುಸ್ಲಿಂ ಲೀಗ್ ಏನು ಮಾಡ್ತಾನೆ, ಈ ಕೃಷಿಕ ಹಕ್ ಪಾರ್ಟಿಗೆ ಸಹ ಇದು ಕೊಟ್ಬಿಟ್ಟು ಒಪ್ಪಂದ ಮಾಡಿಕೊಂಡು ಅದು ಸರ್ಕಾರ ರಚನೆ ಮಾಡ್ತಾರೆ. ಸೊ ಇದು ಮಂತ್ರಿಮಂಡಲದಲ್ಲಿ ಏನಾಗುತ್ತೆ, 5 ಹಿಂದೂ ಮಂತ್ರಿಗಳಿದ್ದಿದ್ದು ಅವರಿಗೆ ಸಹಿ ಆಗೋದಿಲ್ಲ, ಸರಿ ಹೋಗೋದಿಲ್ಲ ಅವರಿಗೆ. ಸೊ ಮಂತ್ರಿಮಂಡಲ ಮುಸ್ಲಿಂ ಸಾರ್ವತ್ರಿಕವನ್ನು ಬಿಂಬಿಸಬೇಕಲ್ಲದೆ ಅದು ಜಾತ್ಯತೀತತೆಯನ್ನು ಬಿಂಬಿಸಬೇಕಾಗಿಲ್ಲ ಅಂಥೇಳಿ ಅವ್ರೇನು ಮಾಡಿದ್ರು, ಇದು ಸರಿ ಇಲ್ಲ, ಇದು ಹಿಂದೂಗಳನ್ನ ಯಾಕೆ ಸಹ ನೀನು ಕ್ಯಾಬಿನೆಟಲ್ಲಿ ಸೇರಿಸ್ತಿ ಅಂತೇಳಿ ಅಪ್ಪ ಇವನ್ ಪಕ್ಷದವರೇ ಮುಸ್ಲಿಮ್ಸೇನೆ ವಿರೋಧ ಎಕ್ಸ್ಪರ್ಟ್ ಬಿಡ್ತಾರೆ, ಏ ತಪ್ಪಿದು ಮಾಡಬಾರ್ದಿದು ಅಂತೇಳಿ. ಅವ್ರೇನು ಮಾಡ್ತಾರೆ, ಅವನ ಎದುರಿಗೆ ಅವನ ಎಗನೆಸ್ಟು ವರ್ಕ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅಲ್ಲಿಗೆ ಜಾಸ್ತಿ ದಿವಸ ಇವನು ಸರ್ಕಾರ ನಿಲ್ಲುವುದಿಲ್ಲ. ಸಮ್ಮಿಶ್ರ ಸರ್ಕಾರದಲ್ಲಿ ವಿವಿಧ ಪಕ್ಷಗಳು ನೇತರ ನಾನಾ ರೀತಿಯ ರೂಪುರೇಖೆ ಹಾಕೊಂಡು ಸೂತ್ರವಿಲ್ಲದ ಬೊಂಬೆ ಥರ ಕುಣಿ ತೋಡಿದ್ದಾರೆ ಅಂತ ಹೇಳ್ತಾರೆ. 1930ರ ಲಕ್ನೋ ಸಮ್ಮೇಳನದಲ್ಲಿ ಜಿನ್ನಾ ಮತ್ತು ಹಕ್ಕರ ಸ್ನೇಹ ಪುನಃ ವೃದ್ಧಿ ಆಗ್ತದೆ. ಬಾ ನೀನು ಅಂತ ಕರೀತಾನೆ ಜಿನ್ನ. ಹಕ್ಕಿ ಅಂತ ಮನುಷ್ಯ ಅಂತಂದ್ರೆ ಈ ಹಿಂದೆನೆ ಇದೇ ಲಕ್ನೋ ನಗರದಲ್ಲಿ ಕಾಂಗ್ರೆಸ್ ಮತ್ತು ಲೀಗಳ ಮಧ್ಯೆ ಒಪ್ಪಂದಕ್ಕೆ ಸಹಿ ಹಾಕಿ ಎರಡೂ ಪಕ್ಷಗಳ ನಡುವೆ ಸ್ನೇಹ ಸೌಹಾರ್ದ ಸಂಬಂಧ ಏರ್ಪಡಿಸಲು ಶ್ರಮಿಸಿದ್ದವ ಈಗ ಇದೇ ಲಕ್ನೋ ನಗರದಲ್ಲಿ ಈ ಸ್ನೇಹ ಸಂಬಂಧ ಕಡಿದು ಕಾಂಗ್ರೆಸ್ ಅನ್ನು ಕಟುವಾಗಿ ಟೀಕಿಸ್ತಾನೆ. ಈ ಹಕ್ಕು ಯಾವ ತರ ಗೋಸಂಬಿ ಆಷಾಢಭೂತಿ ಅಂತಂದ್ರೆ ಇವನು ತನಗೆ ಅಧಿಕಾರಕ್ಕೋಸ್ಕರ ಏನು ಬೇಕಾದ್ರೂ ಅಧಿಕಾರ ಪಡೀಲಿಕ್ಕೆ ಅವನು ಯಾವ ಥರ ಬೇಕಾದ್ರೂ ಶ್ರಮಿಸ್ತಾನೆ ಅವನು. ಅವ್ನು ಮುಂದೆ ಹೋಗ್ತಾ ಹೋಗ್ತಾ ಇತಿಹಾಸದಲ್ಲಿ ಅವ್ನು ಬರ್ತದೆ ಬೇಕಾದಷ್ಟು ಇದೇ ರೀತಿ. ಅವನ್ನೆಲ್ಲ ಹೇಗೆ ಅಂತಂದ್ರೆ, ಒಂದ್ಸಲ ನಾನು ಬೆಂಗಾಲಿ ಮುಸ್ಲಿಂ ಅಂತ ಹೇಳ್ಕೊಂಡು ಬೆಂಗಾಲಿಗಳನ್ನೆಲ್ಲ ಉದ್ರೇಕ ಮಾಡ್ತಾನೆ, ಇನ್ನೊಂದ್ಸಲ ನಾನು ರಾಷ್ಟ್ರೀಯವಾದಿ ಅಂತ ಹೇಳ್ಕೊಂಡು ನಾನು ಇದನ್ನ ಹೇಳ್ಕೊಂಡು ಎಲ್ಲ ಕಾಂಗ್ರೆಸ್ನವ್ರಿಗೆಲ್ಲಾನು ಅವರ ವಿಶ್ವಾಸ ಗಳಿಸೋಕೆ ಏನೇನೋ ಮಾಡ್ತಾನೆ. ಸೊ ಇದು ಏನಾಯ್ತು, ಬೆಂಗಾಲಿ ಮುಸ್ಲಿಂ, ನಾನು ಬೆಂಗಾಲಿಗಳೆಲ್ಲ ಒಂದೇ, ಹಿಂದೂ ಮುಸ್ಲಿಂ ಅಂತ ಹೇಳ್ಬೇಡಿ, ನಾವೆಲ್ಲ ಬೆಂಗಾಲಿಗಳು ಅಂತ ಹೇಳ್ದವನು ಬೆಂಗಾಲಿ ಮುಸ್ಲಿಮೇ ಸಪ್ರೇಟು ಅಂತ ಹೇಳ್ತಾನೆ. ಬೆಂಗಾಲಿ ಮುಸ್ಲಿಂ ನಾವು ಹಿಂದೂಗಳ ಜೊತೆ ಸೇರೋಂಗಿಲ್ಲ ಅಂತ ಹೇಳ್ತಾನೆ. ಈ ಥರ ಇಬ್ಬಂಗಿ ಧೋರಣೆ ಇಟ್ಕೊಂಡವನು ರವೀಂದ್ರನಾಥ್ ಠಾಗೂರ್ ಸತ್ತಾಗ ಅವನು ಹೊಗಳಿ ಹಾಡ್ಬಿಡ್ತಾನೆ, ಅಯ್ಯಯ್ಯೋ ಇವನು ಬೆಂಗಾಲಿ ಭಾಷೆಗೆ ಇಲ್ಲ ಇದಕ್ಕೆ ಸಂಸ್ಕೃತಿಗೆ ಅವನು ಮಾಡಿದವನು ಅಂತ ಹೇಳು. ಅವನಿಗೆ ಅದು 1941ರಲ್ಲಿ ಆಗಿದ್ದು ಅದು ಮಾಡ್ತಾನೆ. ಒಬ್ಬ ಕಪಿಮುಷ್ಟಿಯ ಸಂಗ್ರಹ ತಿರ್ಗೋಬಾರ್ದು ಅಂತ ಮತ್ತೆ ವಾಪಸ್ಸು ಜಿನ್ನಾ ಜೊತೆ ಜಗಳಾಡ್ತಾನೆ, ಗಲಾಟೆ ಮಾಡ್ತಾನೆ, ಬೇಡ ಅಂತಾನೆ, ನಿನ್ನ ಸವಾಸ ಬೇಡ ಅಂತಾನೆ. ಅದು ಅವನ ಹಿಂದೆ ಬೆನ್ನಿಗೆ ಚೂರಿ ಇಡ್ತಾನೆ, ಅದು ಎಲ್ಲ ಕೆಲಸ ಮಾಡಾಕ್ಬಿಡ್ತಾನೆ ಇವನು ಹಕ್ಕು ಬೆಂಗಾಲಿಯವನು. ಅವಾಗ ಜಿನ್ನಾಗೆ ಎಷ್ಟು ಬೇಜಾರಾಗತ್ತೆ ಅಂದ್ರೆ, ಇನ್ನೊಬ್ಬ ಮೀರ್ ಜಾಫರ್ ಕಣಯ್ಯ, ನೀನು ಬೆನ್ನಿಗೆ ಚೂರಿ ಇಡ್ತೀಯಲ್ಲ, ಒಂದ್ಸಲ ಇಲ್ಲಿ ಇಡ್ತೀಯ, ಒಂದ್ಸಲ ಅಲ್ಲಿ ಹೋಗ್ತೀಯ, ಮತ್ತೊಂದು ಮಾಡ್ತೀಯ, ಏನೇ ಒಂದು ಈಗ ಮುಸ್ಲಿಂ ಲೀಗ್ ಸೇರಿದ ಮೇಲೆ ಅಲ್ಲಿ ಇರು ನೀನು, ಯಾತಕ್ಕೆ ನೀನು ಸುಮ್ಮನೆ ಇನ್ನೊಂದು ಪಾರ್ಟಿ ಕಟ್ತೀಯ, ಮತ್ತೆ ಹಿಂದೂಗಳನ್ನ ಸೇರಿಸ್ಕೊಳ್ತೀಯ, ಇದು ಏನೇ ನಿಂದು ಅಂತ ಅವನು ಗಲಾಟೆ ಮಾಡ್ತಾನೆ. ಆದರೆ ನೀನು ಬೇಡಪ್ಪ, ನೀನು ನಿನಗೆ ನಿನ್ನ ಸವಾಸ ಬೇಡ ಅಂತ ಮಾತು ಉಚ್ಚಾಟನೆ ಮಾಡ್ಬಿಡ್ತಾನೆ, ಬೇಡ ನೀವು ಹೋಗು ಅಂತ ಕಳಿಸ್ಬಿಡ್ತಾನೆ. ಹಕ್ಕು ಇದೇ ಹಕ್ಕು ಲಾಹೋರ್ನಲ್ಲಿ ಜರುಗಿದ ಮುಸ್ಲಿಂ ಲೀಗಿನ ಅಧಿವೇಶನದಲ್ಲಿ ಅವನೇ ಮಂಡಿಸಿರ್ತಾನೆ. ಏನಂತ ಆ ಮನ್ಸಿರೋದು, ಪಾಕಿಸ್ತಾನದ ಬೇಡಿಕೆ, ಪ್ರಸಿದ್ಧ ಪಾಕಿಸ್ತಾನ ಬೇಕು, ನಾವು ಟೂ ನೇಷನ್ ಥಿಯರಿ ಅಂತ ಏನು ಜಿನ್ನಾ ಸಾರಿರ್ತಾನಲ್ಲ ಅದನ್ನ ಹೇಳಿಕೆನ ಅದನ್ನ ಮಂಡಿಸಿದ ಪಾಕಿಸ್ತಾನ ಬೇಡಿಕೆ ಇವನು ಬಂದಿರ್ತಾನೆ, ಇವನು ಒಬ್ಬ ಆಗಿರ್ತಾನೆ ಅಲ್ಲಿ. ಅದನ್ನ ಈಗೇನು ಹೇಳ್ತಾನೆ, ಜಿನ್ನಾ ಯಾವಾಗ ಓಡಿಸ್ಬಿಡ್ತಾನೋ, ಇಲ್ಲ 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 ನನ್ನ ಹೇಳಿಕೆ ವಾಪಸ್ ತಗೋತೀನಿ, ಟೂ ನೇಷನ್ ಥಿಯರಿ ನಾನು ಒಪ್ಪೋದಿಲ್ಲ, ಏನು ಜಿನ್ನಾ ಹೇಳಿದ್ನೋ ಅದು ಒಪ್ಪೋದಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೊಂದು ಹೇಳಿಕೆ ಕೊಡ್ತಾನೆ ಅವನು. ಯಾವಾಗ ಇದು ಜಾಸ್ತಿ ಆಗ್ತದೋ ಇವನು ನಂಬೋಕ್ಕೆ ಕಷ್ಟ ಆಗ್ಬಿಡ್ತದೆ ಎಲ್ಲರಿಗೂ. ಆವಾಗ ಲಕ್ಷಾಂತರ ಜನ ಸಾಯ್ತಾರೆ 1944ರಲ್ಲಿ. ಆವಾಗ ಈ ನಿಜಾಮುದ್ದೀನ್ ಸರ್ಕಾರ ಇರ್ತದೆ ಅವಾಗ, ಅದು ಕೂಡ ಇದಕ್ಕೆ ಕಾರಣ ಅಂತ ಹೇಳಿ ಗಲಾಟೆ ಮಾಡ್ತಾರೆ ಜನ ಎಲ್ಲ. ಆದ್ರೂ 1945ರವರೆಗೆ ಅದು ರಾಜ್ಯ ಆಳ್ತದೆ ಅದು. ಸೊ ಆದರೆ ಇವನಿಗೆ ಆಸೆ, ತನಗೆ ಎಷ್ಟಾದರೂ ನನಗೆ ಸರ್ಕಾರ ನಡೆಸೋದಕ್ಕೆ ಅಧಿಕಾರನೇ ಸಿಗ್ಲಿಲ್ವಲ್ಲ ಅಂತ ತುಂಬಾನೇ ತುಂಬಾನೇ ಬೇಸರ ಮಾಡ್ಕೊಳ್ತಾನೆ. ಇದು ಏನಪ್ಪ ಈ ಥರ ಆಗೋಗ್ಬಿಡ್ತಲ್ಲ ಅಂತ ಹೇಳಿ ಆವಾಗ ಚುನಾವಣೆ, ಅಲ್ಟಿಮೇಟ್ ಚುನಾವಣೆ ನಡೀತಾರೆ 1940 1906ರಲ್ಲಿ ಆ ಬ್ರಿಟಿಷ್ನವರು ಒಂದು ಚುನಾವಣೆ ಮಾಡಿಬಿಟ್ಟು ನೀವೇ ಕ್ಯಾಬಿನೆಟ್ ಮಾಡ್ಕೊಳ್ಳಿ, ನೀವೇ ಸರ್ಕಾರ ನಡೆಸಿ, ನೀವು ಸರ್ಕಾರ ನಿಮಗೆ ಸ್ವಾತಂತ್ರ್ಯ ಕೊಡ್ತೀವಿ, ಭಾರತಕ್ಕೆ ಸ್ವತಂತ್ರ ಬೇಕು ಅಥವಾ ಪಾರ್ಟಿಷನ್ ಆಗಬೇಕು, ಏನು ಬೇಕು ಅಂತ ಹೇಳಿದ್ರೆ ನೀವು ಮಾಡಿ, ನಾವೇನು ಹೇಳೋದಿಲ್ಲ ಅಂತ ಹೇಳಿ ಒಂದು ಚುನಾವಣೆ ಮಾಡಕ್ಕೆ ಕೊಡ್ತಾರೆ. ಆ ಚುನಾವಣೆಯಲ್ಲಿ ಏನಾಗುತ್ತೆ, ಮುಸ್ಲಿಂ ಲೀಗು ಎಲ್ಲೆಲ್ಲಿ ಮುಸ್ಲಿಮ್ರು ಇರ್ತಾರೋ ಜಾಸ್ತಿ ಅಲ್ಲೆಲ್ಲ ಜೈಬೇರಿ ಸಾಗಿಸ್ಬಿಡುತ್ತೆ. ಅಂದರೆ 114 ಸ್ಥಾನ ಅವ್ರಿಗೆ ಗಳಿಸ್ಬಿಡ್ತಾರೆ. ಆವಾಗಲೇ ಇದೊಂದು ಪ್ರಸಿದ್ಧ ಹೇಳಿಕೆ ಬರ್ತದೆ. ಅವನು ಜಿನ್ನಾ ಹೇಳೋದು, ನಮಗೆ ಪಾರ್ಟಿಷನ್ ಬೇಕೇ ಬೇಕು, ಯಾಕೆಂದರೆ ಎಲ್ಲ ಭಾರತದಲ್ಲಿರೋ ಮುಸ್ಲಿಮ್ಸ್ ಎಲ್ಲ ನಮಗೆ ವೋಟ್ ಮಾಡಿದ್ದಾರೆ, ಪಾಕಿಸ್ತಾನ ಬೇಕು ಅಂತ ಅವನು ಹೇಳಿಕೆ ಕೊಟ್ಬಿಡ್ತಾನೆ. ಎಲ್ಲ ಮುಸ್ಲಿಮ್ಸ್ ಅಂದ್ರೆ 114 ಸ್ಥಾನ ಬಂದ್ಬಿಡ್ತದಲ್ಲ ಅವಾಗ, ಅಂದರೆ ಪಾಕಿಸ್ತಾನ ಬೇಕು ಅಂತಂತ ಆಯ್ತಲ್ಲ ಅವಾಗ. ಅವನು ಅದೇ ಒಂದು ಪಟ್ಟು ಹಿಡ್ಕೊಂಡ್ಬಿಡ್ತಾನೆ, ಭಾರತದ ಮುಸ್ಲಿಮ್ಸರು ಪಾಕಿಸ್ತಾನಕ್ಕೆ ವೋಟ್ ಹಾಕಿದ್ದಾರೆ, ಸೊ ನಾನು ಅದರಿಂದ ಹಿಂದೆ ತೆಗೆಯೋದಿಲ್ಲ ಅಂತ ಗಟ್ಟಿಯಾಗಿ ಕೂತ್ಕೊಂಡ್ಬಿಡ್ತಾನೆ ಅವನು. ಸೊ ಅದು ಮುಂದೆ ಹೇಳ್ತಾರೆ, ಅದು ಹಿಂದೆ ಹಿಂದೆ ಹೇಳಿದ್ದೀನಿ, ಬೇರೆ ಬೇರೆ ಪ್ರೋಗ್ರಾಮ್ ಎಲ್ಲ ಬೇರೆ ಎಪಿಸೋಡೆಲ್ಲ ಹೇಳಿದ್ದೀನಿ ನಾನು. ಯಾರು ಓಟ್ ಹಾಕಿದ್ರು ಪಾಕಿಸ್ತಾನ ಬೇಕು ಅಂತ ಭಾರತದ ಮುಸ್ಲಿಮ್ಸ್ ಎಲ್ಲ ಓಟ್ ಹಾಕಿದ್ರಲ್ಲ, ಅವ್ರು ಯಾರು ಹೋಗಲೇ ಇಲ್ಲ. ಅದರಲ್ಲೂ ಸೌತ್ ಇಂಡಿಯಾದಲ್ಲಿರೋ ಮುಸ್ಲಿಮ್ಸು ಮೋಪಳಾಗಲಾಗಲಿ ಯಾರೇ ಆಗಲಿ ಅವರೆಲ್ಲರೂ ಹಾಕಿದ್ರು, ಅವ್ರು ಯಾರು ಪಾಕಿಸ್ತಾನಕ್ಕೆ ಹೋಗಲಿಲ್ಲ, ಎಲ್ಲ ಇಲ್ಲೇ ಉಳಿದು ಬಿಟ್ರು. ಇದು ಒಂದು ದುರಂತ ನಡೆದು ಬಿಡ್ತು. ಆ ದುರಂತದಿಂದ ನಾವು ಇನ್ನೂ ಇವತ್ತಿಗೂ ಅದರ ಒಂದು ಪರಿಣಾಮ ಎದುರಿಸ್ತಾ ಇದ್ದೀವಿ. ಸೊ ಅದು ಒಂದು ಬೇರೆ ವಿಷಯನೇ. ಆದರೆ ಈಗ ಹಕ್ಕನ್ನ ಸವಾಸದ ಬಂದ ಹಕ್ಕಿನ ವಿಷಯಕ್ಕೆ ಬಂದಾಗ ಅವನ ಪಕ್ಷ ಇತ್ತಲ್ಲ ಕೃಷಿಕ್ ಪಕ್ಷ ಅಂತ, ಅದು ಬರೀ ಕೇವಲ ಮೂರೇ ಮೂರು ಸ್ಥಾನ ಗಳಿಸುತ್ತೆ, ಮೂರೇ ಮೂರು. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಇದು ಅವನ ಒಂದು ದುರಂತ ಕಥೆ ಒಂದು. ಕೊನೆಗೆ ಅಲ್ಟಿಮೇಟ್ಲಿ ಅವನು ಏನು ಮಾಡ್ತಾನೆ, 1948ರಲ್ಲಿ ಜಿನ್ನಾ ಸಾಬ್ ಪಾಕಿಸ್ತಾನ ಆದ ಮೇಲೆ ಕೂಡ ಭಾಳ ಟ್ರೈ ಮಾಡ್ತಾನೆ, ಪಾಕಿಸ್ತಾನಕ್ಕೆ ಹೋಗ್ತಾನೆ, ಕರಾಚಿಗೆ ಹೋಗ್ತಾನೆ, ಅಲ್ಲೂ ಹೋಗ್ಬಿಟ್ಟು ಅವನು ಅಧಿಕಾರಕ್ಕೆ ಟ್ರೈ ಮಾಡ್ತಾನೆ. ಸೊ ಅಲ್ಲೂ ಅವನು ತನ್ನ ಕೈ ಆಡಿಸ್ತಾನೆ, ಆದರೆ ಏನು ಆಗೋದಿಲ್ಲ. ಅವನ ಮಾರ್ಚ್ 1954 1950ರ ಚುನಾವಣೆಯಲ್ಲಿ ಅವನ ಮೈತ್ರಿಕೂಟದ ಪಕ್ಷ ಜೈಬೇರಿ ಬಾರಿಸುತ್ತೆ, 223 ಸ್ಥಾನ ಗಳಿಸುತ್ತೆ. ಆಳುವ ಮುಸ್ಲಿಮರು ಕೇವಲ 10 ಸ್ಥಾನ ಗಳಿಸುತ್ತೆ ಬೆಂಗಾಲಲ್ಲಿ. ಸೊ ಅದು ಅವನಿಗೆ ಇನ್ನೊಂದು ಸಲ ಮೇಲೆ ಬರೋಕ್ಕೆ ಚಾನ್ಸ್ ಆಗ್ತದೆ. ಈ ಥರ ಅವನು ಪಾಕಿಸ್ತಾನದಲ್ಲಿ ಕೂಡ ತನ್ನ ಒಂದು ಕೈವಾಡ ತೋರಿಸ್ಲಿಕ್ಕೆ ಭಾಳ ಟ್ರೈ ಮಾಡ್ತಾನೆ. ಆದರೆ ಪಾಕಿಸ್ತಾನದಲ್ಲಿ ಅದು ಆಗೋದಿಲ್ಲ. ಯಾಕೆಂದರೆ ಅಲ್ಲಿ ಉಗ್ರ ಭಯಂಕರ ರಾಜಕೀಯ ಚದುರಂಗಾಟದಲ್ಲಿ ಅವನು ಕೇವಲ 6 ತಿಂಗಳ ಬಳಿಕ ಬಲಿಯಾಗ್ಬಿಡ್ತಾನೆ. 58ರಲ್ಲಿ ಪಾಕಿಸ್ತಾನ ಅಧ್ಯಕ್ಷ ಇಸ್ಕಂದರ್ ಮಿರ್ಜಾ ಅವನನ್ನು ವಜಾ ಮಾಡಿಬಿಡ್ತಾನೆ ಅಲ್ಲಿ. ಸೊ ಅಲ್ಲಿಂದ ಅಲ್ಲಿ ರಾಜ್ಯಪಾಲ ಆಗಿರ್ತಾನೆ ಅವನು. ರಾಜ್ಯಪಾಲ ಆಗಿ ಕೊನೆಗೆ ಗವರ್ನರ್ ಆಗಿ ಎಲ್ಲ ನೇಮಕ ಆಗಿರ್ತದೆ, ಸ್ವಲ್ಪ ಅಧಿಕಾರವನ್ನು ವಹಿಸ್ಕೊಂಡಿರ್ತಾನೆ. ಆದರೆ 85ನೇ ವಯಸ್ಸಿನಲ್ಲಿ 1962ರಲ್ಲಿ ಅವನು ಮರಣ ಹೊಂದ್ತಾನೆ.
ಹಕ್ ತಾನು ಮೊದಲು ಮುಸ್ಲಿಂ, ನಂತರ ಬಂಗಾಲಿ ಎಂದು ಘೋಷಿಸಿದರು. ಮುಸ್ಲಿಂ ಹಿಂದೂಗಳ ಭ್ರಾತೃತ್ವವನ್ನು ಹಾರೈಸಿ ಅದಕ್ಕಾಗಿ ಶ್ರಮಿಸಿದರು. ಬಂಗಾಲಿ ಕೂಲಿ ಮತ್ತು ಕೃಷಿ ಕಾರ್ಮಿಕರ ಬಗ್ಗೆ ಹೋರಾಡಿದರು. ಜಮೀನ್ದಾರ್ ಪದ್ಧತಿಯ ನಿರ್ಮೂಲನದ ಬಗ್ಗೆ ಚಳುವಳಿ ಜರುಗಿಸಿದರು. ಅದಕ್ಕಾಗಿ ಪ್ರತ್ಯೇಕ ಜಾತ್ಯತೀತ ಪಕ್ಷವನ್ನು ಕಟ್ಟಿದರು. ಬಂಗಾಳದ ಬಡ ಮುಸ್ಲಿಮರಿಗಾಗಿ ವಿಶೇಷ ಕಾಳಜಿ ವಹಿಸಿದರು. ಅವನು ತನ್ನ ಸ್ವಾರ್ಥ ಸಾಧನೆಗಾಗಿ, ತನ್ನ ಸ್ವಾರ್ಥ ಹಿತಕ್ಕಾಗಿ, ತನ್ನ ರಾಜಕೀಯ ಕ್ಷೇತ್ರದಲ್ಲಿ ಉನ್ನತಿ ಗಳಿಸುವುದಕ್ಕಾಗಿ ನೀತಿ ನಿಯಮ ಮೌಲ್ಯಗಳಿಗೆ ತಿಲಾಂಜಲಿ ನೀಡಿದ್ದು ಸತ್ಯವಾಗಿತ್ತು ಎಂದಿದ್ದಾರೆ ಇತಿಹಾಸಕಾರರು. ಅವನು ತನ್ನ ಸ್ವಾರ್ಥ ಸಾಧಿಸಿಕೊಳ್ಳುವ ಸಲುವಾಗಿ ಒಬ್ಬ ಮಹಾನ್ ಆಷಾಢಭೂತಿಯಾಗಿ ಮೆರೆದು ಇತಿಹಾಸದ ಪುಟದಲ್ಲಿ ಚಿರಸ್ಥಾಯಿಯಾಗಿ ನಿಂತಿರುವುದು ಮಾತ್ರ ಸತ್ಯ ಅಂತ ಹೇಳಲಾಗಿದೆ. ಸೊ ಇದುವರೆಗೂ ಈ ಹಕ್ ಮಹಾಶಯದ ಒಂದು ಜೀವನ ಚರಿತ್ರೆನ ಹೇಳಿದ್ದೇನೆ. ನಮ್ಮ ದೇಶದ ದುರಂತ ನಾಯಕನಲ್ಲಿ ಇವನು ಒಬ್ಬ ಆಗಿದ್ದ. ಮುಂದಿನ ಸಂಚಿಕೆಯಲ್ಲಿ ನಾನು ಲಿಯಾಖತ್ ಅಲಿ ಖಾನ್ ಅವನ ವಿಷಯ ನಾನು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.